ಪೂರ್ಣ ಸತ್ಯನೂ ಅಲ್ಲ, ಪೂರ್ಣ ಮಿಥ್ಯನೂ ಅಲ್ಲ. ಸಾವಯವ ಕೃಷಿ ಅಂತ ಹೇಳ್ತಾರೆ, ಅಲ್ಲಿ ನೋಡಿದ್ರೆ D A P bag, urea ಬ್ಯಾಗ್ಗಳು ತೋಟದಲ್ಲಿ ಬಿದ್ದಿರೋವು. ಟಿ ವಿಲಿ ಹೇಳ್ದಿದ್ಕೂ ಅಲ್ಲಿ ಇದ್ದಿದ್ಕೂ ತುಂಬ ವ್ಯತ್ಯಾಸ ಇರೋದು. ಒಬ್ರು ಯಾರೋ ಒಬ್ರು ಹೇಳ್ತಾರೆ ಅಂದರೆ ಹೇಳೋದು ಒಂದು ಇಪ್ಪತ್ತು ನಿಮಿಷಕ್ಕೆ ಡಬಲ್ ಆಗುತ್ತೆ ಬ್ಯಾಕ್ಟೀರಿಯಾ, ಅದು ಹೆಂಗಾಗುತ್ತೆ ಏನು ವೈಜ್ಞಾನಿಕವಾದಂಥ ಆದಾಯ ಆಧಾರನೇ ಇರ್ತಿರ್ಲಿಲ್ಲ. ಪಾಲಕರು ಬಂದಾಗ ಒಂದು ಭ್ರಮಾಲೋಕವನ್ನು ಸೃಷ್ಟಿಸಿದ್ರು ಪಾಲಕರು ಮಾತ್ರ. ಸಾವಯವದ ಪೂರ್ಣ ಆಳ ಅರಿವು ಅವರಲ್ಲೂ ಇಲ್ದಂಗಾಯಿತು, ಅದರಿಂದ ಅವ್ರು ಮಾತಾಡ್ದಂಗಾಯ್ತು. ಜನ ನೀವು ವಿಜ್ಞಾನಿಗಳಿದ್ರೆ ಆತನಿಗೆ ಉತ್ತರ ಕೊಡೋದಕ್ಕಾಗ್ತಾ ಇಲ್ವಾ ನೀವು? ನಮ್ಮ ರೈತರಲ್ಲಿ ಆಗ್ತಾ ಇರೋದು ಅಂದರೆ ನಾನು ನಾನು ಮಾಡಿದ್ದೀನಿ ಅಂತ ಹೇಳಿದಾಗ ಇದನ್ನು ಎಲ್ಲ ಕಡೆ ಅಳವಡಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಅವಾಗ ವಿಜ್ಞಾನಕ್ಕೆ ಮೀರಿದಂಥ ಒಂದು ಪ್ರಯೋಗನ ಒಬ್ಬ ರೈತ ಮಾಡ್ದ ಅಂತ. ಆಗ ಒಂದು ಜೀವಕೋಟಿ ಜೀವನದಲ್ಲಿ ಅದು ನಾಶ ಆಗಬೇಕಾದ್ರೆ ಯಾವುದಾದ್ರೂ ಬಲವಾದ ಮೂಲ ಕಾರಣ ಇಲ್ಲದೆ ಹೋಗೋಕ್ಕೆ ಸಾಧ್ಯನೇ ಇಲ್ಲ. ಬೇರಿಗೆ ಏರಿಯೇಷನ್ ಮುಖ್ಯ ಅನ್ನುವಂಥದ್ದು ಸಿದ್ಧಾಂತ ಮನವರಿಕೆ ಆಯಿತು. ಪ್ರಕೃತಿಯಿಂದ ತಿಳ್ಕೊಂಡದ್ದು ನಾನು. ಪ್ರಾಕೃತಿಕವಾಗಿ ಆದಂಥ ಘಟನೆನೇ ಬೇರೆ, ನಾನು ಹೇಳುವಂಥದ್ದೇ ಬೇರೆ. ಇದು ಕೃಷಿಯೊಳಗಾಗ್ತಾ ಇದೆ. ಬದುಕಿನ ಉದ್ದಕ್ಕೂ ಬರೀ ಪ್ರಯೋಗ ಮಾಡಿ ಮಾಡಿ ಒಬ್ಬ ಬೇಸತ್ತು ಮಗ ಬೆಂಗಳೂರಿಗೆ ಹೋದ. ಎರಡು ಗಾಡಿಗಳು ಹೋಗ್ತಾ ಇದೆ, ಒಂದು ಗಾಡಿಗೆ ಹಂಪಿದೆ, ಇನ್ನೊಂದು ಗಾಡಿಗೆ ಹಂಪಿಲ್ಲ. ಗಾಡಿ ಅದು ಸಲೀಸಾಗಿ ಹೋಯ್ತು. ನಿಮ್ಮ ಹಂಪು ಬಂದು ಗಾಡಿಗೆ ಏನಾಗ್ತೀವಿ, ಬ್ರೇಕ್ ಹಾಕಿದ್ರಿ ನೀವು. ಬ್ರೇಕ್ ಹಾಕಿ ಮತ್ತೆ ಗೇರ್ ಹಾಕಿ ನೀವು ಮುಂದಕ್ಕೆ ಬರೋದ್ರೊಳಗೆ ತುಂಬ ಡಿಸ್ಟೆನ್ಸ್ ನಾನು ಹೊರಟೋಗಿದ್ದೆ ಮುಂದಕ್ಕೆ.
Vivara ಇನ್ಫೋ ವಾಹಿನಿ ವೀಕ್ಷಕರಿಗೆ ನಮಸ್ಕಾರ, ಶುಭ ಮುಂಜಾನೆ. ಈ ದಿನ ನಾವು ತುಮಕೂರು ಜಿಲ್ಲೆ ತುಮಕೂರು ತಾಲೂಕು ಊರ್ಡಿಗೆರೆ ಹೋಬಳಿ ಬೆಳ್ಳಿ ಬಟ್ಟಲು ಅನ್ನೋ ಗ್ರಾಮದಲ್ಲಿ ಇದ್ದೀವಿ. ಈ ಕೃಷಿ ಪ್ರದೇಶ ಪ್ರಭಾಕರ್ ಮೂರ್ತಿ ಸರ್ ಅವ್ರಿಗೆ ಸಂಬಂಧಪಟ್ಟಿದ್ದು. ಇದರಲ್ಲಿ ನಮ್ಮ ಪ್ರಭಾಕರ್ ಸರ್ ಎರಡು ಸಾವಿರದ ಮೂರನೇ ಇಸ್ವಿಯಿಂದ, ಅಂದರೆ ಸುಮಾರು ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದಿಂದ ಸಂಪೂರ್ಣ ಸಾವಯವ ಕೃಷಿನ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಈ ಇಪ್ಪತ್ತ್ಮೂರು ವರ್ಷಗಳಲ್ಲಿ ಅವರು ಸಾವಯವ ಕೃಷಿಯನ್ನು ಅರ್ಥ ಮಾಡಿಕೊಂಡು ಕೃಷಿಗೆ ಬಂದಿದ್ದು, ಸಾವಯವ ಕೃಷಿಯ ವಿವಿಧ ಆಯಾಮಗಳನ್ನು ಅವರು ಇಲ್ಲಿ ಪ್ರಾಯೋಗಿಕವಾಗಿ ಅಳವಡಿಸ್ಕೊಂಡಿರೋದು, ಅವರ ಕಲಿಕೆಯ ಹಾದಿ, ಅವರ ಪ್ರಯೋಗಶೀಲತೆ. ಮುಖ್ಯವಾಗಿ ನಮ್ಮ ಪ್ರಭಾಕರ್ ಸರ್ ತುಂಬ ಸಂಪರ್ಕವನ್ನು ಉಳ್ಳಂಥ ವ್ಯಕ್ತಿ. ಈ ಇಪ್ಪತ್ತೈದು ವರ್ಷಗಳಲ್ಲಿ ಸಾವಯವ ಕೃಷಿ ಮಾಡ್ತಕ್ಕಂಥ ನಮ್ಮ ಕರ್ನಾಟಕ ಭಾಗದ ಸಾವಯವ ಕೃಷಿಕರ ಜೊತೆ ಉತ್ತಮ ಒಡನಾಟ ಇಟ್ಕೊಂಡಿದ್ದಾರೆ. ತರಬೇತಿಗಳಲ್ಲಿ ಭಾಗವಹಿಸಿದ್ದಾರೆ, ಸಾಕಷ್ಟು ತರಬೇತಿಗಳಲ್ಲಿ ಭಾಗವಹಿಸಿ ತಮ್ಮ ಜ್ಞಾನ ಸಂಪತ್ತನ್ನು ವೃದ್ಧಿ ಮಾಡಿಕೊಂಡಿದ್ದಾರೆ.
ಉತ್ತಮವಾದಂಥ ಒಂದು ಥಿಯರಿಟಿಕಲ್ ನಾಲೆಡ್ಜು ಮತ್ತು ಪ್ರಾಕ್ಟಿಕಲ್ ನಾಲೆಡ್ಜು ಎರಡೂ ಅವರ ಅವರಲ್ಲಿದೆ. ಈ ಬದಲಾದ ಕಾಲಮಾನದಲ್ಲಿ ನಾವು ನವಕೃಷಿಕರು ಏನಿದ್ದೀವಿ, ಸಾವಯವ ಕೃಷಿ ಮಾಡಬೇಕು ಅಂತ ಇದ್ದೀವಿ, ನಮ್ಮದೇ ಆದಂಥ ಒಂದು ಚೌಕಟ್ಟನ್ನು ನಿರ್ಮಿಸ್ಕೊಂಡು ಮಾಡ್ತಾ ಇದ್ದೀವಲ್ಲ, ಇದರಲ್ಲಿ ಈ ರೀತಿ ಸುಮಾರು ಎರಡು ದಶಕಗಳಿಗೂ ಮೀರಿದಂತಹ ಸಾವಯವ ಕೃಷಿ ಅನುಭವ ಇರತಕ್ಕಂಥ ಪ್ರಭಾಕರ್ ಸರ್ ಅವರ ಮಾರ್ಗದರ್ಶನ ಇವತ್ತು ನಮಗೆಲ್ಲ ಬೇಕಾಗಿದೆ. ಬನ್ನಿ ಮಿತ್ರರೇ, ಅವರ ನಡೆದು ಬಂದ ದಾರಿ, ಅವರ ಅನುಭವಗಳು, ಅವರು ಕಂಡಂತಹ ಏಳು ಬೀಳುಗಳು ಕೃಷಿನಲ್ಲಿ, ಅದನ್ನು ನಮಗೆ Vivara ಕೊಡ್ತಾ ಬರ್ತಾರೆ. ಮುಖ್ಯವಾಗಿ ಈ ಸಮಯದಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾವಿದ್ದೀವಿ. ಇವಾಗ ಕೃಷಿಕರಿಗೆ, ಸಾವಯವ ಕೃಷಿಕರಿಗೆ ಯಾವ ರೀತಿ ಸವಾಲುಗಳಿದೆ, ಅದನ್ನು ನಾವು ಹೇಗೆ ಪ್ರಿಪೇರ್ ಮಾಡ್ಕೋಬೇಕು, ಹೇಗೆ ಎದುರಿಸಬೇಕು, ನಮ್ಮ ಮುಂದಿನ ಹಾದಿ ಹೇಗಿರ್ಬೋದು ಅನ್ನೋದನ್ನು ಅವರ ಅನುಭವದ ದೃಷ್ಟಿಯಿಂದ ನಮಗೆ ಹೇಳ್ತಾ ಬರ್ತಾರೆ. ಅದು ಭಾಳ ಮುಖ್ಯವಾಗುತ್ತೆ. ಹಾಗಾಗಿ ಇವತ್ತಿನ ಎಪಿಸೋಡ್ಗಳಲ್ಲಿ ನಾವು ಪ್ರಭಾಕರ್ ಸರ್ ಅವ್ರ ಜೊತೆ ಜರ್ನಿ ಮಾಡೋಣ, ಅವ್ರ ತೋಟನೂ ಅವ್ರ ಜೊತೆ ಸುತ್ತಾಡ್ಕೊಂಬರೋಣ. ನನಗನ್ಸುತ್ತೆ ಸಾಕಷ್ಟು ಮಾಹಿತಿ ನಾವು ಇವತ್ತು ಪಡ್ಕೋತೀವಿ ಅಂತ. ಬನ್ನಿ, ಅವರ ಬಾಯಿನಲ್ಲೇ ಇವತ್ತು ಅವರ ಕೃಷಿ ಅನುಭವವನ್ನು ಬಿಚ್ಚಿಡ್ತಾರೆ, ಕೇಳ್ತಾ ಹೋಗೋಣ. ನಮಸ್ಕಾರ ಪ್ರಭಾಕರ್ ಸರ್.
ನಮಸ್ಕಾರ ಸರ್.
Vivara ವಾಹಿನಿ ಯೂಟ್ಯೂಬ್ ಚಾನಲ್ನಲ್ಲಿ ತಮ್ಮ ಅನುಭವವನ್ನು ಹಂಚ್ಕೊಳ್ಳೋಕ್ಕೆ ತಾವು ಒಪ್ಕೊಂಡಿದ್ದಾರೆ. ಇವತ್ತು ಬೆಳಗ್ಗೆ ನಿಮ್ಮ ಮನೆಗೆ ಬಂದಿದ್ದೀವಿ, ಭಾಳ ಸಂತೋಷ.
ತುಂಬ ಸಂತೋಷ.
ಇದು ನಮ್ಮೆಲ್ಲರಿಗೂ ಒಂದು ಒಂದು ಸದಾವಕಾಶ, ಸದ್ ಒಳ್ಳೆ ಅವಕಾಶನ ನೀವು ಸೃಷ್ಟಿ ಮಾಡಿದ್ದೀರ ಅಂತ ಅನ್ಕೊಂತೀನಿ. ಈ ನಿಮ್ಮ ವೈಯಕ್ತಿಕ ಜೀವನ ಕ್ರಮದ ಜೊತೆಗೆ, ಅಂದರೆ ಜೀವನ ಜೀವನಾನುಭವದ ಜೊತೆಗೆ ಸ್ವಲ್ಪ ಸಾವಯವ ಕೃಷಿ ನಡೆದು ಬಂದ ದಾರಿ, ಅದ್ರ ಬಗ್ಗೆನೂ ಸ್ವಲ್ಪ ಹಂಗೆ ಸೇರಿಸ್ತಾ ನಮಗೆ ಮಾಹಿತಿ ಕೊಡ್ತೀರಾ ಅಂತ ಕೇಳ್ಕೊತೀನಿ.
ಸುಮಾರು ಇಪ್ಪತ್ತು ವರ್ಷಗಳ ಹಿಂದಿನ ಬದುಕನ್ನು ಕಂಡಾಗ ಸಾವಯವದಲ್ಲಿ ತುಂಬ ಏಳು ಬೀಳುಗಳು, ಯಾರೂ ಅಥೆಂಟಿಕ್ಕಾಗಿ ಹೇಳುವಂಥವ್ರು ಇರಲಿಲ್ಲ.
ಹ್ಮ್
ದೊಡ್ಡ ಸಮಸ್ಯೆ ಇತ್ತು. ಆ ಸಂಪನ್ಮೂಲ ವ್ಯಕ್ತಿಗಳ ವ್ಯಕ್ತಿಗಳ ಪರಿಚಯನೂ ಇರಲಿಲ್ಲ. ಭಾಳ ಜನಗಳಿಗೆ ಅವರು ಯಾರು ಮಾಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ಇಲ್ಲ. ಬರೀ ಪೇಪರ್ಗಳಲ್ಲಿ ಬರ್ತಾ ಇದ್ದಂಥ ಲೇಖನಗಳು, ಮ್ಯಾಗ್ಝೈನ್ಗಳು, ಸುಮಾರು ಇತ್ತೀಚೆಗೆ ಒಂದು ಮ್ಯಾಗ್ಝೈನ್ ಇಲ್ಲ ಬಿಡಿ, ಸುಮಾರು ಹತ್ತು ಹದಿನೈದು ಮ್ಯಾಗ್ಝೈನ್ಗಳು ಬರ್ತಾ ಇದ್ದಂಥ ಕಾಲ ಆವತ್ತಿನ ಕಾಲದಲ್ಲಿ. ನನ್ನ ಹತ್ರ ಎಲ್ಲ ಮ್ಯಾಗ್ಝೈನ್ಗಳು ಇದೆ. ಎಷ್ಟು ಬರ್ತಿದ್ವು ಅಷ್ಟು ಮ್ಯಾಗ್ಝೈನ್ಗಳನ್ನು ನಾನು ತರಿಸ್ಕೊಳ್ತಾ ಇದ್ದೆ. ಪೇಪರ್ಗಳು, ಕಟಿಂಗ್ಗಳು, ಅಷ್ಟು ಪೇಪರ್ಗಳು, ಪ್ರತಿ ಎಲ್ಲ ಎಲ್ಲ ಪೇಪರ್ ದಿನಪತ್ರಿಕೆಗಳಲ್ಲೂ ವಾರಕ್ಕೆ ಒಂದು ಕಾರ್ಯಕ್ರಮ ವ್ಯವಸಾಯಕ್ಕೆ ಸಂಬಂಧಪಟ್ಟಂಥದ್ದು ಒಂದಿರ್ತಿತ್ತು. ಈಗ ಅದು ಎಲ್ಲವೂ ಮೂಲೆ ಗುಂಪಾಯಿತು. ಅದು ಇತಿಹಾಸವನ್ನು ಗಮನಿಸಿದಾಗ ಈ ಮನುಷ್ಯ ಎಷ್ಟು ಅಡ್ವಾನ್ಸ್ ಆಯ್ತಾ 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 ಎಲ್ಲಿ ಎಲ್ಲವನ್ನು ನಾವು ಅದು ಬಿಟ್ಕೊಂಡು ಬಂದ್ಬಿಟ್ವಿ. ಇವತ್ತು ಯಾವ ಓದುವಂಥ ಹವ್ಯಾಸನೇ ಇಲ್ದಂಗೆ ಆಗಿರೋದ್ರಿಂದ, ಇವತ್ತಿನ ಅಡ್ವಾನ್ಸ್ ಆಗಿರೋದ್ರಿಂದ ಎಲ್ಲ ಯೂಟ್ಯೂಬಲ್ಲೇ ಸಿಗುತ್ತೆ ಅನ್ನುವಂಥ ಮನಸ್ಸು ಬಂದಿರೋದ್ರಿಂದ ಇವತ್ತು ಸಿಗ್ತಾನೂ ಇದೆ. ಅಂದರೆ ಪೂರ್ಣ ಸತ್ಯನೂ ಅಲ್ಲ, ಪೂರ್ಣ ಮಿಥ್ಯನೂ ಅಲ್ಲ, ಆ ರೀತಿಲಿದೆ ಯೂಟ್ಯೂಬು.
ಅದರ ಅನುಭವಗಳನ್ನು ತುಂಬ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ ರೈತರು. ಅಲ್ಲಿಂದ ಸ್ವಲ್ಪ ಸಿಗುತ್ತೆ. ಅಂದರೆ ಆಗ ಆ ದಶಕಗಳಲ್ಲಿ ನಾನು ತುಂಬ ಸುತ್ತಾಡ್ತಾ ಇದ್ದೆ. ಪ್ರತಿಯೊಬ್ಬ ಒಬ್ಬ ಪೇಪರಲ್ಲಿ ಬರಲಿ ಅಥವಾ T V T V T V ಮಾಧ್ಯಮದಲ್ಲಿ ಚಂದನದ್ದು ನನ್ನ ಹತ್ರ ಬೇಕಾದಷ್ಟು ಸಿ ಡಿಗಳು ಇವತ್ತು ಇದೆ, ರೆಕಾರ್ಡ್ ಮಾಡಿ ಇಟ್ಟಿರುವಂಥದ್ದು. ರೆಕಾರ್ಡ್ ಮಾಡೋದು, ಅದರಲ್ಲಿ ಉತ್ತಮವಾದಂಥ ಒಬ್ಬ ರೈತ ಹೇಳಿದ್ದಾರೆ ಅಂದರೆ ಅವ್ನ ತೋಟಕ್ಕೆ ಹೋಗೋದು, ಆತನ ಅಲ್ಲಿ ಇರುವಂಥದ್ದನ್ನು ಕೇಳೋದು, ಅಲ್ಲಿ ಆತನ ಸತ್ಯಾಸತ್ಯತೆಗಳನ್ನು ಶೋಧಿಸೋದು, ಅದು ಮೊದಲಿಂದನೂ ಅದೊಂದು ನನಗೆ ಹವ್ಯಾಸ. ಟಿ ವಿಲಿ ಹೇಳ್ದಿದ್ಕೂ ಅಲ್ಲಿ ಇದ್ದಿದ್ಕೂ ತುಂಬ ವ್ಯತ್ಯಾಸ ಇರೋದು. ಏನೇ ಇದು ಮತ್ತು ಇಲ್ಲಿ ಯಾಕೆ ಈ ಥರ ಹೇಳಿದ್ರು, ಇಲ್ಲೇನೋ ಒಂದು ಹೇಳ್ತಾರೆ, ಒಂದು ಸಾವಯವ ಕೃಷಿ ಅಂತ ಹೇಳ್ತಾರೆ, ಅಲ್ಲಿ ನೋಡಿದ್ರೆ D A P bag urea ಬ್ಯಾಗ್ಗಳು ತೋಟದಲ್ಲಿ ಬಿದ್ದಿರೋವು. ಅವಾಗ ಅದಕ್ಕೆ ಅರ್ಥನೇ ಇಲ್ಲ ಅಂತ ಅನಿಸೋದು ನನಗೆ. ಈ ರೀತಿ ಪ್ರಚಾರಕ್ಕೋಸ್ಕರನೇ ಹೇಳ್ಕೊಂಡು ಬಂದಂಥ ಬದುಕಾಗಿತ್ತಲ್ಲ ಅಂತ. ಆಗ ಹುಡುಕ್ತಾ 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 ನಮಗೆ ನನಗೆ ಹೆಚ್ಚು ಸಂಪರ್ಕ ಆಗಿದ್ದು ಇಕ್ರಾ ಸಂಸ್ಥೆ ಅವರಲ್ಲಿ.
ಹ್ಮ್
ಆಮೇಲೆ ಇ ಟಿ ವಿಯಲ್ಲಿ ನಿರ್ದೇಶಕರಾಗಿದ್ದ ವೆಂಕಟರಾಮಪ್ಪ ಅವರು ತುಂಬ ಆತ್ಮೀಯರಾಗಿದ್ದರು. ಅವರಲ್ಲಿ ಪ್ರತಿ ದಿವಸ ನೋಡಿದಾಗೆಲ್ಲ ಅವರಲ್ಲಿ ಪ್ರಶ್ನೆಗಳನ್ನು ನಾನು ಕೇಳ್ತಾನೆ ಇದ್ದೆ.
ಅಂದ್ರೆ E T V Kannada ವಾಹಿನಿಯಲ್ಲಿ ಅನ್ನದಾತ ಅನ್ನೋ ಕಾರ್ಯಕ್ರಮಗಳು ಬರ್ತಿತ್ತಲ್ಲ, ಅದರದ್ದು ನಿರ್ದೇಶಕರಾಗಿದ್ದರು ವೆಂಕಟರಮಣ ಸರ್.
E T V Kannada E T V Kannada ವಾಹಿನಿ ಒಳಗಡೆ ಅನ್ನದಾತ ಕಾರ್ಯಕ್ರಮ, ಅದು ಅದರ ನಿರ್ದೇಶಕರಾಗಿದ್ದರು ವೆಂಕಟರಮಣ ಸರ್.
ಹಾ, ಸರಿ ಸರಿ, ಹೇಳಿ ಸರ್.
ಅವರು ಅವರನ್ನು ನಾವು ಯಾವ ಸಂಪರ್ಕ ಇಟ್ಕೊಂಡು ಪ್ರಶ್ನೆಗಳನ್ನು, ಅವ್ರ ರೈತರದ್ದು ಏನಾದ್ರು ತಪ್ಪು ಒಪ್ಪುಗಳಿದ್ದಾಗ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೆ. ಆ ರೈತರ ಸಂಪರ್ಕವನ್ನು ತಗೊಳ್ತಾ ಇದ್ದೆ, ಅವ್ರಿಗೂ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೆ. ತುಂಬ ಈ ಥರದ ಬರೀ ಪ್ರಶ್ನೆಗಳನ್ನು ಹೆಚ್ಚು ನನ್ನನ್ನು ಕಾಡ್ತಾ ಇತ್ತು. ಕಾರಣ ಏನು ಅಂದರೆ, ಅಲ್ಲಿ ಅವ್ರು ಹೇಳೋದಕ್ಕೂ ಹೇಳಿದಾಗ ಸತ್ಯಾಸತ್ಯತೆಗಳು ಇರ್ತಿರ್ಲಿಲ್ಲ. ಏನೋ ಹೇಳೋರು, ಒಂದು ಯಾವುದೋ ಒಂದು ಬ್ಯಾಕ್ಟೀರಿಯಾ ಅಂದರೆ ಅದು ಲಕ್ಷಾಂತರ ಬ್ಯಾಕ್ಟೀರಿಯಾ ಅಂದರು, ಅದಕ್ಕೆ ಸರಿಯಾದಂಥ ವೈಜ್ಞಾನಿಕ ಆಧಾರ ಇರ್ತಿರ್ಲಿಲ್ಲ. ಸುಮ್ಮನೆ ಯಾರೋ ಒಬ್ರು ಹೇಳೋರೆ, ಇವರು ಹೇಳೋದು ಅಷ್ಟೇ. ಒಬ್ರು ಯಾರೋ ಒಬ್ರು ಹೇಳ್ತಾರೆ ಅಂದರೆ ಹೇಳೋದು. ಒಂದು ಇಪ್ಪತ್ತು ನಿಮಿಷಕ್ಕೆ ಡಬಲ್ ಆಗುತ್ತೆ ಬ್ಯಾಕ್ಟೀರಿಯಾ, ಅದು ಹೆಂಗಾಗುತ್ತೆ ಏನು ವೈಜ್ಞಾನಿಕವಾದಂಥ ಆದಾಯ ಆಧಾರನೇ ಇರ್ತಿರ್ಲಿಲ್ಲ. ಇದರ ಬಗ್ಗೆ ಅಷ್ಟರೊಳಗಡೆ ಈ ಸಂಪರ್ಕಗಳು, ಇತರ ಸಂಪರ್ಕಗಳು ಆದಮೇಲೆ ಅಲ್ಲಿ ಹೆಚ್ಚಿನ ಕಾರ್ಯಕ್ರಮಗಳಲ್ಲಿ ನಾನು ಪಾಲ್ಗೊಳ್ತಾ ಇದ್ದೆ. ಕೊನೆಗೆ ಯಾವ ಮಟ್ಟಕ್ಕೆ ಬಂತು, ಅದೇ ಸಮಯಕ್ಕೆ ಪಾಳೇಕರ್ ಬಂದರು. ಪಾಳೇಕರು ಬಂದಾಗ ಒಂದು ಭ್ರಮಾಲೋಕವನ್ನು ಸೃಷ್ಟಿಸಿದ್ರು ಪಾಳೇಕರ್ ಮಾತ್ರ.
ಹ್ಮ್
ಸತ್ಯ ಸತ್ಯಾಸತ್ಯತೆಗಳಿಗೆ ಮೀರಿದಂಥ ಸತ್ಯನ ಹೇಳಿದ್ರು ಅವರು. ಅದು ನನಗೆ ಸ್ವಲ್ಪ ಮಾನಸಿಕವಾಗಾಯಿತು. ಸುಮಾರು ಅವರು ಪ್ರಾರಂಭವಾಗಿ ಅವರ ಭಾಷಣಗಳನ್ನು ಕೇಳಿದಂಥ ಅನೇಕ ರೈತರು ಕೈ ಸುಟ್ಕೊಂಡ್ರು, ಆಗಲಿಲ್ಲ.
ಹ್ಮ್
ಒಂದು ಹಸು ಮೂವತ್ತು ಎಕರೆಯನ್ನು ನಾನು ಮಾಡ್ಬೋದು ಅಂದಾಗ ಇಲ್ಲಿ ಲೋಡ್ಗಟ್ಟೆ ಗೊಬ್ಬರ ಸುರಿದ್ರೂ ಸಹಿತ ಬರೋದಿಲ್ಲ.
ಹ್ಮ್
ಅವನು ಚಿಂತಾಮಣಿಲಿ ಬಾಬು ಅಂತ ಹೆಚ್ಚು ನನಗೆ ಸ್ವಲ್ಪ ವಯೋಮಾನದ ಧರ್ಮದಲ್ಲಿ ಮರುವು ಸ್ವಲ್ಪ ಉಂಟಾಗಿದೆ ಹೆಸರುಗಳು.
ಬಂದದ್ದಲ್ಲಿ ಜ್ಞಾಪಕ ಮಾಡಿಕೊಂಡು ಹೇಳ್ತೇನೆ. ಅವರು ಪಾಪ ಮಾಡಿ ಅಲ್ಲಿ ಚಿಂತಾಮಣಿ ಮೊದಲೇ ಬಯಲು ಪ್ರದೇಶ, ಉಷ್ಣ ಪ್ರದೇಶ, ಬೆಂಕಿ, ಅಲ್ಲೋಗಿ ಇವರ ಪ್ರಯೋಗನ ಮಾಡಿ, ಸರ್ ನನ್ನ ಜೀವನದಲ್ಲಿ ಮತ್ತೆ ಕಾರ್ಯಕ್ರಮಗಳಿಗೆ ಬರೋದಿಲ್ಲ ನಾನು ಅಂತ ಮಟ್ಟಕ್ಕೆ ಹೊರಟೋದ್ರು ಅವರು. ಕಾರಣ ಏನು ಅಂದರೆ, ಅದು ಸರಿ ಅಥೆಂಟಿಕ್ಕಾಗಿ ಹೇಳುವಂಥವ್ರು ಸಿಗಲಿಲ್ಲ ನಮಗೆ. ಎಲ್ರೂ ಯಾವುದೋ ಒಂದು ಹೇಳ್ತಾರೆ, ಅದು ಅಷ್ಟೊಂದು ಉತ್ತಮವಾದಂಥ ಮಾರ್ಗದರ್ಶನ ಅಲ್ಲ. ಆ ಥರ ಹೇಳಿ ಅದನ್ನು ಭಾಳ ಜನ ಮಿಸ್ಗೈಡ್ ಆಯಿತು ರೈತರಿಗೆ. ಇದು ಒಂದು ಮಾಡ್ಬೋದು, ಅವ್ರು ಹೇಳೋವಂಥ ಸಮಯದಲ್ಲಿ ಮನುಷ್ಯನಿಗೆ ಒಂದು ಭ್ರಮೆಗೆ ಒಳಪಟ್ಬಿಟ್ವಿ, ಆ ಎಷ್ಟು ಭಾಳ ಸಲೀಸು ಮಾಡ್ಕೋಬೋದು ಅನ್ನುವಂಥದ್ದು ಬಂತು. ಭಾಳ ರೈತರು ಅದ್ರ ಬಗ್ಗೆ ಪುಸ್ತಕಗಳು ಬಂದರು, ಅಧ್ಯಯನ ಮಾಡಿದ್ರು, ಏನೇನೋ ಮಾಡಿದ್ರು, ಅವ್ರವ್ರದ್ದೇ ಪ್ರಯೋಗಗಳು ಶುರು ಮಾಡಿದ್ರು. ಅನಂತರ ಅಂತೂ ಅದು ಆ ಪ್ರಯೋಗಕ್ಕೆ ಅರ್ಥನೇ ಇಲ್ಲ. ಅದು ವಿಸ್ತಾರ ಹೇಗಾಯಿತು ಅಂದರೆ ಒಬ್ಬೊಬ್ಬರು ಅವ್ರವ್ರಿಗೆ ಇಷ್ಟ ಬಂದದ್ದು ಹಾದಿಗಳನ್ನು ಮಾಡ್ಕೊಂಬಿಟ್ರು. ಅವ್ರಿಗೆ ಹೇಳಂಗೆ ಇಲ್ಲ, ಇದು ನಾನು ಮಾಡಿದೆ ನಾನು ಮಾಡಿದೆ, ಒಟ್ಟಿನಲ್ಲಿ ನಾನು ಅನ್ನುವಂಥದ್ದು ತುಂಬಿಕೊಳ್ತು, ರೈತರ ಮನಸ್ಸಿನಲ್ಲೂ ತುಂಬಿಕೊಳ್ತು, ಇದು ನಾನೇ ಮಾಡಿದ್ದು ಇದು ಅನ್ನುವಂಥದ್ದು ಬಂತು. ಅದು ಬಂದಾದ ಮೇಲೆ ಕೃಷಿ ತಮ್ಮ ತನ್ನ ಹಾದಿಯನ್ನೇ ಬದಲಾಯಿಸ್ಕೊಂಡ್ಬಿಡ್ತು ಕಂಪ್ಲೀಟು. ಆ ಥರ ಆಗಿ ಹಾದಿಯನ್ನು ತಪ್ಪಿಸ್ಕೊಂಡ್ಬಿಡ್ತು ಕೃಷಿ. ನಾವು ಅವಾಗ ಪಾಳೇಕರ್ ಏನೋ ಹೇಳಿದಾರಲ್ಲ ಅಂತ ಅವ್ರ ಬುಕ್ಕು ಇಟ್ಕೊಂಡು ಅಧ್ಯಯನ ಮಾಡಿ ಅವ್ರ ಕಾರ್ಯಕ್ರಮಗಳಿಗೆ ಅಟೆಂಡ್ ಆಗಿ ಎಲ್ಲ ಕಡೆ ಹೋದ್ವಿ. ಅಲ್ಲಿನ ಕೆಲವರು ಅವರ ಹೆಸರುಗಳನ್ನು ಹೇಳ್ಬೇಕೋ ಬೇಡವೋ ಗೊತ್ತಿಲ್ಲ, ಆದರೆ ಅವರನ್ನು ಅನುಯಾಯಿಗಳಾಗಿ ಮಾಡಿದಂಥವರು ಕೇವಲ ಕೆಲವೇ ಶಿಷ್ಯರು ಉತ್ಪತ್ತಿ ಆದರು. ಮಂಡ್ಯದಲ್ಲಿ ಕೆಲವು, ಅಲ್ಲಲ್ಲಲ್ಲಲ್ಲಲ್ಲೇ ಕೆಲವು ಕೆಲವರು ಆದರು. ಅದ್ರ ಪ್ರಚಾರ ಮಾಡೋದಕ್ಕೆ ಒಂದಾದರು. ಅದಕ್ಕೆ ಸರ್ಕಾರನೂ ಬೆಂಬಲ ಕೊಟ್ಟರು, ಅವ್ರಿಗೊಂದು ಬಸವಶ್ರೀ ಅವಾರ್ಡು ಸಹಿತನೂ ಕೊಟ್ಟರು ಕೊನೆಗೆ. ಆಯ್ತಪ್ಪ ಅಂತ ಅಂದರೆ ಅದು ಎತ್ಲಾಗೋಯ್ತು, ರಾಜಕೀಯ ವ್ಯವಸ್ಥೆಗೆ ಹೋಗಿ ಸೇರಿಕೊಳ್ತೆ ಹೊರತು ಅದು ಕೃಷಿಕನ ಬದುಕಿಗೆ ಬರಲಿಲ್ಲ, ಸಮೀಪವಾಗಲಿಲ್ಲ. ಅದು ಒಂದು ತಪ್ಪಾಯಿತು. ಆಗ ನಾನು ನನಗೆ ಮಾನಸಿಕವಾಗಿ ಬೇಸರ ಆಗಿದ್ದು, ಆತ ಪಾಳೇಕರ್ ಸಹಿತನೂ B S C A G ಮಾಮೂಲಿ ವ್ಯಕ್ತಿ ಅಲ್ಲ. ಆತ ಅಧ್ಯಯನ ಮಾಡಿ ಇಷ್ಟಿಷ್ಟೇ ಈ ಥರ ಈ ಥರ ಅಂತ ಹೇಳಿದ. ಆತನಿಗೆ ಆ ಆ ಸಂಪನ್ಮೂಲಗಳು ಸಿಕ್ಕಿತ್ತು ನಮ್ಮ ಪೂರ್ವಿಕರ ಹಾದಿಯನ್ನೇ, ಅವರು ಏನು ಮಾಡ್ತಾಯಿದ್ರೋ ಅದೇ ಹಾದಿಯನ್ನು ಈತ ಹುಡುಕಿ ಅಳವಡಿಸೋದಕ್ಕೆ ಹೇಳಿ ಹೇಳೋಕ್ಕೆ ಶುರು ಮಾಡಿದ್ರು. ಸರಿ, ತಾನು ಓದಿ ವಿದ್ಯಾವಂತನಾದರೂ ಸಹಿತ ಎಲ್ಲ ಯೂನಿವರ್ಸಿಟಿಗಳನ್ನು ವಿಜ್ಞಾನಿಗಳನ್ನು ಬಾಯಿಗೆ ಬಂದಂಗೆ ಬೋಯಕ್ಕೆ ಶುರು ಮಾಡಿದ್ರು. ನನಗೆ ಯಾಕೋ ಸ್ವಲ್ಪ ಬೇಸರ ಅನ್ನಿಸ್ತು. ಏನೇ ಇದು, ಮನುಷ್ಯ ಒಬ್ಬ ಇದನ್ನಾಗಿ ವಿದ್ಯಾವಂತನಾಗಿ ವಿಜ್ಞಾನಿಗಳನ್ನೇ ಬೈಯೋದು ಅಂದರೆ ನೀನೂ ಒಬ್ಬ ಅಲ್ಲಿಂದನೇ ಬಂದಿದೀಯ, ಈ ಥರ ಬೈಯೋದು ಯಾಕೋ ಸ್ವಲ್ಪ ಬೇಸರ ಆಯಿತು ನನಗೆ. ಆಗ ನಾನು ಜಿ ಕೆ ವಿ ಕೆ ಒಳಗಡೆ ಪ್ರಶ್ನೆಗಳನ್ನು ಸುರಿಮಳೆ ಶುರು ಮಾಡಿದೆ. ಏನು ಒಬ್ಬ ಇವನು ಮಾತಾಡ್ತಾ ಇದ್ದಾರೆ, ಕೆ ವಿ ಕೆಗಳಲ್ಲೂ ಗಲಾಟೆ ಆಯಿತು. ಹೇಳಿದೆ, ಇಷ್ಟು ಜನ ನೀವು ವಿಜ್ಞಾನಿಗಳಿದ್ದೀರಾ, ಆತನಿಗೆ ಉತ್ತರ ಕೊಡೋದಕ್ಕಾಗ್ತಾ ಇಲ್ವಾ ನೀವು, ಇಷ್ಟು ಜನ ಇದ್ದೀರಾ, ಉತ್ತರ ಕೊಡೋಕ್ಕಾಗದೆ ಅವ್ರು ಅವ್ರ ಬಾಯಿಗೆ ಬಂದಂಗೆ ಹೇಳ್ತಾ ಇದ್ದಾರೆ, ನೀವು ಕೇಳ್ಕೊಂಡು ಸುಮ್ಮನೆ ಇದ್ದೀರ, ಅರ್ಥ ಏನು? ಆಗ ಕೃಷಿಗೆ ಒಂದು ತಳಹದಿಯನ್ನೇ ಅವರು ಆ ಚೌಕಟ್ಟಿನಿಂದ ಆಚೆ ಬಂದು ಅವ್ರು ಹೇಳ್ತಾ ಇರ್ಬೇಕಾದ್ರೆ ಏನು ಅಂತ. ಆಗ ಒಬ್ಬರು ಮುಕುಂದ್ ಜೋಶಿ ಅಂತ ಕೆ ವಿ ಕೆ ಅವರು, ಇಲ್ಲ ಅದನ್ನು ನಾವು ಅಧ್ಯಯನ ಮಾಡ್ತೀವಿ ಸರ್ ಅಂತೇಳಿ ಆಗ ಸಗಣಿಯನ್ನು ತೆಗೆದುಕೊಂಡು ನಾಟಿದೇ ಆಗಬೇಕಾ ಅಥವಾ ಈ ಸೀಮೆದನಗಳು ಬಳಸ್ಕೊಳ್ಬೋದಾ ಅಂತ ಎರಡನ್ನೂ ಅಧ್ಯಯನ ಮಾಡಿದ್ರು. ಅಧ್ಯಯನ ಮಾಡಿ ಅವರೊಂದು ಪೇಪರ್ ಸಹಿತನೂ ಹೊರಗಡೆ ತಂದರು. ಅದರೊಳಗಡೆ ಅವ್ರು ಹೇಳಿದ್ರು ಕೇವಲ ಐದರಿಂದ ಹತ್ತು ಪರ್ಸೆಂಟ್ ವೇರಿಯೇಷನ್ನಲ್ಲಿ ಇದೆ ಮಾತ್ರ, ಬೇರೆ ಏನೂ ಇಲ್ಲಿ ವ್ಯತ್ಯಾಸ ಆಗಿದ್ದು ನಮ್ಮ ಕಣ್ಣಿಗೆ ಕಂಡಿಲ್ಲ ಅಂತ ವೈಜ್ಞಾನಿಕವಾದಂಥ ಒಂದು ಪೇಪರನ್ನು ಅವರು ಈಚೆ ಹೊರಗಡೆ ಕೊಟ್ಟರು. ಅದು ಒಂದು ನನಗೆ ದಾಖಲಾತಿ ಸಿಕ್ತು, ಇದಕ್ಕೆ ಇದು ಅಂತೇಳಿದೆ. ಹೀಗಾಗಿ ಆ ಯೂನಿವರ್ಸಿಟಿಲೂ ಸ್ವಲ್ಪ ಅಲ್ಲೂ ಜಂಜಾಟಗಳು ಇತ್ತು ಅವರಲ್ಲೂ, ಅಲ್ಲೂ ಒಬ್ಬರು ಮಾತಾಡ್ತಾರೆ ಒಬ್ಬರು ಮಾತಾಡಲ್ಲ ಅಂತ. ಅಂದರೆ ಏನಾಗಿದೆ ಅಂದರೆ ಆ ಸಾವಯವದ ಪೂರ್ಣ ಆಳ ಅರಿವು ಅವರಲ್ಲೂ ಇಲ್ದಂಗಾಯಿತು, ಅದರಿಂದ ಅವ್ರು ಮಾತಾಡ್ದಂಗಾಯಿತು. ಅವರು ಬರೀ ಅಲ್ಲಿಂದ ಏನು ಅವರು ಹೇಳ್ಕೊಟ್ಟಿರ್ತಾರೋ ವೈಜ್ಞಾನಿಕವಾಗಿ ಆ ಆ ಸಂಪ್ರದಾಯವನ್ನೇ ಅಳವಡಿಸ್ಕೊಂಡ್ರೆ ಹೊರತು ಆಚೆ ಬರಲಿಲ್ಲ. ಆಚೆ ಬಂದು ಈ ಕೃಷಿ ಬೇರೆ ಹಾದಿಯಲ್ಲೂ ಇದೆ ಅನ್ನುವಂಥದ್ದನ್ನು ಅವರು ಗಮನಿಸಲಿಲ್ಲ. ಆದರೆ ಇದನ್ನು ರೈತರೇ ಗಮನಿಸಿದ್ರು. ರೈತರೇ ಗಮನಿಸ್ಕೊಂಡು ಅವರು ತಮ್ಮ ವೃತ್ತಿ ಜೀವನಗಳನ್ನು ಬದಲಾಯಿಸ್ತಾ ಹೋದರು. ಅವರವ್ರಿಗೆ ತೋರಿಸಿದಂಥ ವೃತ್ತಿ ಜೀವನವನ್ನು ಆರಿಸ್ಕೊಂಡ್ರು. ಇಲ್ಲಿ ಆ ವೃತ್ತಿ ಜೀವನ ಆರಿಸ್ಕೊಳ್ಳೋದಕ್ಕೆ ಒಬ್ಬ ರೈತ ಅಳವಡಿಸಿದಂಥದ್ದನ್ನು ಅದು ಯೂನಿವರ್ಸಲ್ ಅಲ್ಲ. ಇಲ್ಲಿ ದೊಡ್ಡ ತಪ್ಪುಗಳು ನಮ್ಮ ರೈತರಲ್ಲಿ ಆಗ್ತಾ ಇರೋದು ಅಂದರೆ, ನಾನು ನಾನು ಮಾಡಿದ್ದೀನಿ ಅಂತ ಹೇಳಿದಾಗ ಇದನ್ನು ಎಲ್ಲ ಕಡೆ ಅಳವಡಿಸ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಕಾರಣ ಮಣ್ಣಿನ ಫಲವತ್ತತೆ ಆಗ್ಬೋದು, ವಾತಾವರಣ ಆಗ್ಬೋದು, ಅಥವಾ ಅಲ್ಲಿನ ಮಳೆಯ ವಾತಾವರಣ ಆಗಿರ್ಬೋದು, ಎಲ್ಲ ವಾತಾವರಣಗಳು ವೇರಿಯೇಷನ್, ತುಂಬ ಬದಲಾವಣೆಗಳಿದೆ. ನಾನು ಒಬ್ಬ ಇವಾಗ ಹೇಳ್ತೀನಿ ಅಂದರೆ ಅದು ಯೂನಿವರ್ಸಲ್ ಅಲ್ಲ, ಇದು ನನ್ನ ಪ್ರಯೋಗ, ನನ್ನ ಭೂಮಿ ಅಷ್ಟೇ. ಆದರೆ ಪ್ರತಿಯೊಬ್ಬ ರೈತ ತನ್ನ ಭೂಮಿಯನ್ನು ತಾನು ತಿಳ್ಕೊಳ್ಬೇಕು. ನನ್ನ ಭೂಮಿ ಆಗಿದೆ, ಅಲ್ಲಿನ ಫಲವತ್ತತೆಯಾಗಿದೆ, ನೀರಿನ ವ್ಯವಸ್ಥೆಯಾಗಿದೆ, ಎಲ್ಲವನ್ನೂ ಆಳವಾಗಿ ತಿಳ್ಕೊಳ್ಬೇಕು. ಆಗ ಮಾತ್ರನೇ ಅವನು ಯಶಸ್ಸಾಗೋದಕ್ಕೆ ಸಾಧ್ಯ. ಸುಮ್ಮನೆ ಯಾರೋ ಒಂದು ಹೇಳಿದ್ರು, ಒಂದು ಸಿದ್ಧಾಂತನ ಹೇಳಿದ್ರು, ಆ ಸಿದ್ಧಾಂತ ನಾನು ಅಳವಡಿಸ್ಕೊಂಡೆ, ಅವ್ರು ಯಾರೋ ಹಾಕಿದ್ರು ಮಾಡಿದ್ರು. ಈ ರೀತಿಯಾದಂಥ ಆದಾಗಲೇ ಇದರ ಪ್ರಯೋಗಗಳನ್ನು ರೈತರು ಮಾಡಿದ್ರು. ಸುಮಾರು ನಾನು ಕೇಳ್ಕೊಟ್ಟಂಗೆ ಹಿಮಾಚಲ ಪ್ರದೇಶದಲ್ಲಿ ಮೂವತ್ತು ವರ್ಷಗಳ ಕಾಲ ಆಪಲ್ ರಿಸರ್ಚ್ ಸೆಂಟರ್ ಇತ್ತು. ಅವರೇನೂ ಮಾಡಲಿಲ್ಲ, ಆಗಲಿಲ್ಲ ಮಾಡೋದಕ್ಕೆ. ಒಬ್ಬ ಸಾಮಾನ್ಯ ಹರಿಮನ್ ಅಂತ ಒಬ್ಬ ಮನುಷ್ಯ ರಿಸರ್ಚ್ ಮಾಡಿ, ರೈತ ಆತ, ಅವನು ಎಲ್ಲ ಕಡೆಯೂ ಬೆಳಿಬೋದು ಆಪಲ್ನ ಅಂತೇಳಿ ಅವನು ಪ್ರಯೋಗ ಮಾಡಿ ಒಬ್ಬ ರೈತ ಮಾಡ್ದ, ಯಶಸ್ಸಾಯಿತು. ಇವತ್ತು ಎಲ್ಲ ಕಡೆ ಆಪಲನ್ನು ಬೆಳೆಯುವಂಥ ಮಟ್ಟಕ್ಕೆ ಆತ ತಂದ. ಒಬ್ಬ ರೈತನ ಹೆಸರು. ಅಲ್ಲಿನ ಮುಖ್ಯಮಂತ್ರಿ ಅವನು ಹರಿಮನ್ ಆಪಲ್ ಅಂತಲೇ ಆತನ ಹೆಸರೇ ಇಟ್ಟು ಅದನ್ನು ಬಿಡುಗಡೆಯನ್ನು ಗೊಳಿಸಿದ್ರು ಇವು ತಗೊಂಡೋಗಿದೆ. ಅಂದರೆ ಇಷ್ಟು ವರ್ಷಗಳ ಕಾಲ ವಿಜ್ಞಾನಿಗಳು ಸುಮಾರು ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳಂತೆ ಅಲ್ಲಿ ರಿಸರ್ಚ್ ಇನ್ಸ್ಟಿಟ್ಯೂಟೇ ಇತ್ತು, ಆದರೂ ಅವರು ಯಶಸ್ಸನ್ನು ಆಗಲಿಲ್ಲ. ಅವಾಗ ವಿಜ್ಞಾನಕ್ಕೆ ಮೀರಿದಂಥ ಒಂದು ಪ್ರಯೋಗನ ಒಬ್ಬ ರೈತ ಮಾಡ್ದ ಅಂತ. ಹಾಗಾದಾಗ ನಾವು ಅವರವರ ಭೂಮಿಗೆ ಅವರವರ ಅಧ್ಯಯನಕ್ಕೆ ತಕ್ಕಾಗಿ ಅವರ ಬೆಳವಣಿಗೆಯನ್ನು ಮಾಡಲು ಸಾಧ್ಯ ಆಗುತ್ತೆ, ಇಲ್ಲ ಅಂದರೆ ತುಂಬ ಕಷ್ಟ. ಅದರಲ್ಲಿ ಮಧ್ಯದಲ್ಲಿ ಒಂದು ಸಣ್ಣ ಪ್ರಯೋಗದ ಒಂದು ಘಟನೆಯನ್ನು ನಾನು ಹೇಳ್ತೀನಿ. ನಾನೊಂದು ಅಜೋಲಾನ್ ಮಾಡಿದ್ದೆ. ಅಜೋಲ ಬೆಳೆಯುವಾಗ ಸಮಸ್ಯೆ ಏನಾಯಿತು, ಇದ್ದಕ್ಕಿದ್ದಾಗೆ ಚೆನ್ನಾಗಿ ಬಂತು. ಅದನ್ನು ಹಸುಗಳಿಗೆ, ಕುರಿಗಳಿಗೆ, ಕೋಳಿಗಳಿಗೆ ಬಳಸ್ತಾ ಇದ್ವಿ. ಅದರಲ್ಲಿ ಏನಾಗೋಯ್ತು, ಇದ್ದಕ್ಕಿದ್ದಾಗೆ ಹುಳ, ಈ ಮಳೆಯ ಹುಳ ಅಂದರೆ ಸೊಳ್ಳೆಯ ಲಾರ್ವಾ, ಅದು ಕಂಪ್ಲೀಟು, ಅದು ಕೋಟ್ಯಾನು ಕೋಟಿ ಅದರೊಳಗಡೆ ಇದ್ದು. ನಮ್ಮಲ್ಲಿ ಒಬ್ಬ ಆಳಿದ್ದ, ಅವನು ಹೇಳ್ದ, ಅಣ್ಣ ಹಿಂಗಾಗಿದೆ, ಏನು ಮಾಡೋದು ಇದನ್ನು ಅಂದ. ಇದು ಹಾಕಂಗಿಲ್ಲಪ್ಪ ಅಂದ. ಸರಿ, ವೆಟರ್ನರಿಗೆ ಹೋದ್ವಿ, ಅಲ್ಲನ್ನು ಕೇಳಿದ್ವಿ, ಇಲ್ಲ ನಾವು ಒಪ್ಪಿಗೆ ಕೊಡೋದಿಲ್ಲ, ಇದನ್ನು ಹಾಕೋದಕ್ಕೆ ಸಾಧ್ಯ ಇಲ್ಲ ಅಂದರು. ಆಮೇಲೆ ಯಾವ ಯಾವ ವೈದ್ಯಕೀಯ ಕ್ಷೇತ್ರ ಆಗ್ಬೋದು, ಯೂನಿವರ್ಸಿಟಿ ಆಗ್ಬೋದು, ಯಾರೂ ಇದನ್ನು ಒಪ್ಕೊಳ್ಳಿಲ್ಲ. ಇಲ್ಲ, ಇದನ್ನು ಇಷ್ಟು ಮುಳು ಮುಳ್ಳು ಅಂತ ಇರುವಂಥದ್ದು ಹಾಕಿದಾಗ ಪ್ರಾಣಿಗಳಿಗೆ ಏನಾದರೂ ವ್ಯತ್ಯಾಸ ಆಗ್ಬೋದು, ಅದ್ರ ಬಗ್ಗೆ ನಮ್ಮಲ್ಲಿ ಅಧ್ಯಯನ ಇಲ್ಲ ಅಂತ ಅವರು ಅದನ್ನು ಕಡಾಖಂಡಿತವಾಗಿ ಹೇಳ್ಬಿಟ್ರು. ಏನು ಮಾಡೋದು, ಚೆನ್ನಾಗಿ ಬಂದಿದೆ, ಬಳಸೋಕ್ಕಾಗ್ತಾಯಿಲ್ಲ, ಇದನ್ನು ಹೇಗೆ ಆ ಹುಳ ಮುಕ್ತಿ ಮಾಡೋದು ಅನ್ನುವಂಥ ಯೋಚನೆ ಬಂತು. ಆವಾಗ ನಾನು ಸುಮ್ಮನೆ ಇದ್ದೆ, ಏನು ಮಾಡೋದು ಅಂತ. ಸರಿ, ತಿರ್ಗಾ G K V K microbiologist ಅಲ್ಲಿ ಡಾಕ್ಟರು ಶ್ರೀನಿವಾಸ್ ಅಂತ ಅಂತ ಅಂದ್ಕೊಳ್ತೀನಿ, ಶ್ರೀರಾಮುಲು ಅಂತ ಕರೆಕ್ಟ್, ಅವ್ರ ಹತ್ರಕ್ಕೆ ಹೋದೆ. ಅವ್ರು ಹೇಳಿದ್ರು, ಸರ್ ಇಲ್ಲ, ಇದು ಇಷ್ಟೊಂದಿದೆ, ಏನು ಮಾಡೋದು, ಅದಲ್ಲದೆ ಇದನ್ನು ಪೌಡ್ರಾಗಿ ಬಳಸುವಂಥದ್ದು, ಆಹಾರವಾಗಿ ಬಳಸೋದ್ರಿಂದ ಇದಕ್ಕೆ ಯಾವ ಔಷಧಿನೂ ಹಾಕೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಒಂದು ಕೆಲಸ ಮಾಡಿ, ಒಂದು ಸ್ವಲ್ಪ ಬೇವಿನ ಹಿಂಡಿ ಹಾಕಿ ನೀವು ಪ್ರಯೋಗ ಮಾಡಿ ನೋಡಿ, ಅದು ಆ ನೀರಿನ ಅಜೋಲ ನೀರಿನೊಳಗಡೆ ಹಾಕ್ಕೊಂಡ್ರೆ ಸ್ವಲ್ಪ ಅದು ಹೋಗ್ಬೋದು, ಆಮೇಲೆ ನೀವು ಬಳಸ್ಕೋಬೋದು ಅಂದರು. ಸರಿ, ನಾನು ಆ ಜಂಜಾಟದಲ್ಲಿ ನಾನೇನು ಬೇವಿನ ಹಿಂಡಿನೂ ಹಾಕಲಿಲ್ಲ, ಏನೂ ಇಲ್ಲ, ಸುಮ್ಮನಾದೆ. ಒಂದು ನಾಲ್ಕೈದು ದಿವಸ ಆದಮೇಲೆ ನಮ್ಮಲ್ಲಿದ್ದಂಥ ಆಳು ಒಂದು ದಿವಸ ಇದ್ದಕ್ಕಿದ್ದಾಗೆ ಕೆರ್ಕಿದ್ದಾನೆ, ಅದನ್ನು ನೋಡೋಣ ಅಂತ ನೋಡಿದ್ರೆ ಒಂದು ಹುಳ ಇಲ್ಲ ಅದರೊಳಗಡೆ. ಅಷ್ಟು ಕೋಟಿ ಕೋಟಿಗಳು ಇದ್ದಿದ್ದು ಒಂದು ಹುಳ ಕಾಣಲಿಲ್ಲ. ಸರಿ ಅಣ್ಣ, ಏನೂ ಇಲ್ವಲ್ಲ ಅಣ್ಣ, ಇವಾಗ ಇವಾಗ ಬಳಸ್ಬೋದಾ ಅಂದರು. ಆಗ ನಾನು ಬೆಂಗಳೂರಿನಲ್ಲಿ ವಾಸ ಮಾಡ್ತಾಯಿದ್ದೆ. ಬೆಳಿಗ್ಗೆ ಬಂದರೆ ಸಂಜೆವರೆಗೂ ತೋಟ, ಮತ್ತು ಮನೆಗೆ ಹೋಗ್ತಾಯಿದ್ದೆ. ಅದೊಂದು ಸುದೀರ್ಘವಾದ ಹತ್ತು ವರ್ಷಗಳ ಜರ್ನಿ ಬೈಕಲ್ಲಿ ನನ್ನ ಬದುಕು. ಸರಿ, ಮನೆಗೆ ಹೋದ್ಮೇಲೆ ನನಗೆ ನಿದ್ದೆ ಬರಲಿಲ್ಲ, ಇಡೀ ರಾತ್ರಿ ನಿದ್ದೆ ಬರಲಿಲ್ಲ. ಒಂದು ಜೀವಕೋಟಿ ಜೀವನದಲ್ಲಿ ಅದು ನಾಶ ಆಗಬೇಕಾದ್ರೆ ಯಾವುದಾದ್ರೂ ಬಲವಾದ ಮೂಲ ಕಾರಣ ಇಲ್ಲದೆ ಹೋಗೋಕ್ಕೆ ಸಾಧ್ಯನೇ ಇಲ್ಲ. ಯಾವುದೇ ಜೀವಕೋಟಿ ಇರ್ಬೋದು, ಏನಾಗಿರ್ಬೋದು ಇಲ್ಲಿ. ಅದು ಇಡೀ ರಾತ್ರಿ ನನಗೆ ತುಂಬ ತಲೆ ಕೆಡಿಸ್ತು. ಏನು ಮಾಡೋದು, ಒಂದು ಹುಳ ಇಲ್ಲ, ಅಷ್ಟು ಕಣ್ಣಾರೆ ನಾನು ಕಂಡಂಥದ್ದು ಹುಳುಗಳು ಒಂದೂ ಇಲ್ಲ ಅಂದಾಗ ಅರ್ಥ ಏನು? ಸರಿ, ಬೆಳಗ್ಗೆನೇ ಬೇಗ ಬಂದೆ. ಅವತ್ತು ಬಂದು ಪ್ಯಾಂಟೆಲ್ಲ ಮಡಚ್ಕೊಂಡು ಆ ಕೊಳಕ್ಕೆ ಇಳಿದೆ, ಅಜೋಲಾ ಕೊಳದೊಳಗೆ ಇಳಿತೀನಿ, ಎಲ್ಲಾದರೂ ಮೂಲೆ ಸೇರ್ಕೊಂಡ್ಬಿಟ್ಟಿದೇನೋ ಅಂತ. ಎಲ್ಲ ಹೋಗಿದೆ ಅವು, ಒಂದು ಕಡೆ ಮೂಲೆ ಒಳಗಡೆ ಎಲ್ಲೋ ಇರ್ಬೋದು, ನೋಡೋಣ ಕೆದಕಿದ್ರೆ ಗೊತ್ತಾಗುತ್ತೆ ಅಂತ. ಸರಿ, ಏನಾಯಿತು, ಎಲ್ಲ ಸುತ್ತಾಡಿದ್ರೆ ಎಲ್ಲೂ ಕಾಣಲಿಲ್ಲ ಹುಳುಗಳು. ಆದರೆ ಕಪ್ಪೆಗಳು ಈಚೆ ಬಂದವು ಅದರಿಂದ ತಪ ತಪ ತಪ. ಇದು ಪ್ರಕೃತಿಯ ಬಿಡುಗಡೆ ಸೈಕಲ್. ಅಂದರೆ ಅಲ್ಲಿದ್ದಂಥ ಹುಳುಗಳನ್ನೆಲ್ಲವನ್ನು ಕಪ್ಪೆಗಳು ತಿಂದಾಕಿವೆ, ಒಂದನ್ನು ಬಿಟ್ಟಿಲ್ಲ. ಈ ಪ್ರಯೋಗ ನನಗೆ ತುಂಬ ಎಚ್ಚರಿಕೆಯನ್ನು ಕೊಡ್ತು ಮನಸ್ಸಿಗೆ. ನಾನು ಹೇಳಬೇಕಾದ್ರೆ ತುಂಬ ಯೋಚನೆ ಮಾಡಬೇಕು. ಒಂದು ವೇಳೆ ಡಾಕ್ಟ್ರ್ ಹೇಳ್ದಂಗೆ ಇಲ್ಲ ಚೆನ್ನಾಗಿ ಐದಾರು ಸರಿ ತೊಳೆದುಬಿಟ್ಟು ಹಸುಗೆ ಹಾಕಿ ಅಂದಂಥ ಪ್ರಯೋಗ ಒಂದು ಮಾಡಿದರೆ ಅದೇ ಸ ಎಲ್ರಿಗೂ ಹೇಳ್ಬೇಕಾಗಿತ್ತು, ಅಜೋಲನ ಒಂದು ಐದಾರು ಸರಿ ತೊಳಿರ ಹಾಕಿ ಏನಾಗಲ್ಲ ಹುಳ ಅಂತ. ಅಥವಾ ಮೈಕ್ರೋಬಯಾಲಜಿಸ್ಟ್ ಹೇಳಿದಾಗ ಬೇವಿನ ಹಿಂಡಿ ಹಾಕಿ ಅಂತ ಹೇಳಿದ್ರೆ ಹಾಂ ಬೇವಿನ ಹಿಂಡಿ ಹಾಕಿ ಅಂತಲೇ ನಾನು ಹೇಳ್ತಾ ಇದ್ದೆ. ಆದರೆ ಪ್ರಾಕೃತಿಕವಾಗಿ ಆದಂಥ ಘಟನೆಯೇ ಬೇರೆ, ನಾನು ಹೇಳುವಂಥದ್ದೇ ಬೇರೆ. ಇದು ಕೃಷಿಯೊಳಗಾಗ್ತಾ ಇದೆ ತಪ್ಪುಗಳು. ಯಾಕೆಂದರೆ ಇದನ್ನು ತಾಳ್ಮೆ ವಹಿಸಿ ನಾವು ಕಣ್ಣಿಗೆ ಕಾಣದೇ ಇದ್ದಾಗ ಅದನ್ನು ಯೋಚನೆ ಮಾಡಬೇಕಾಗಿತ್ತು. ಈಗ ಏನೂ ಮಾಡಲಿಲ್ಲ ನಾನು, ಯಾವ ಶ್ರಮನೂ ತಗೊಳ್ಳಿಲ್ಲ, ಪ್ರಾಕೃತಿಕವಾಗಿ ಅದು ಏನಾಗಬೇಕಾಗಿತ್ತು ಆಗಿದೆ. ಅಂದರೆ ಪ್ರಕೃತಿ ಒಳಗಡೆ ತನ್ನನ್ನು ಮೀರಿಸುವಂಥದ್ದೊಂದು ಶಕ್ತಿ ಬಲ ಎಲ್ಲವೂ ಇದೆ. ಅವು ತನಗೆ ತಾನೇ ನಿವಾರಣೆ ಮಾಡ್ಕೊಳ್ತವೆ, ನಾವು ಮಾಡಲೇಬೇಕು ಅನ್ನುವಂಥದ್ದು ಏನೂ ಇರೋದಿಲ್ಲ. ಅದು ಸಮಯ ಬೇಕು, ಅಷ್ಟು ಬಿಟ್ಟರೆ ಬೇರೆ ಇನ್ನೇನೂ ಇಲ್ಲ. ಅದಾದಾಗ ಅದೇ ಅದು ನನ್ನ ಮನಸ್ಸಿಗಂತೂ ಎಲ್ಲೂ ನಾನು ಮಾತಾಡೋಕ್ಕೆ ಅರ್ಹನಲ್ಲ. ಯಾಕೆಂದರೆ ಎಲ್ಲ ಪ್ರಯೋಗಗಳು ಶಾ ನಾನು ಹೇಳೋದೇ ಸತ್ಯ ಅಲ್ಲ ಅನ್ನುವಂಥದ್ದು ಮನಸ್ಥಿತಿಗೆ ಬಂದ್ಬಿಡ್ತು ನನಗೆ. ಕಾರಣ ಏನು ಅಂದರೆ, ನಾನು ಈ ಅಜೋಲಾದ ಒಂದೇ ಒಂದನ್ನು ಎಕ್ಸಾಂಪಲ್ನ ನಾನು ಹೇಳಿದ್ದಿದ್ರೆ ಯಾವ ಸತ್ಯ, ಯಾವುದನ್ನು ಹೇಳ್ಬೇಕಾಗಿತ್ತು ಅವರು? ಅದನ್ನು ಹಿಂಡಿ ಹಾಕುವಂಥದ್ದು ಅಥವಾ ತೊಳೆದಾಕಿ ಅನ್ನೋದ, ಇನ್ನೊಬ್ರು ಏನೋ ಒಂದು ಹೇಳಿದ್ರು. ಆ ಘಟನೆಗಳನ್ನು ನಾನು ಹೇಳಿದ್ದು ಅದು ಸತ್ಯವೇ, ಮೂಲತಃ ಸತ್ಯ ಆಗಿರೋ ಘಟನೆನೇ ಬೇರೆ. ನಾನು ಇದನ್ನು ಹೇಳ್ತಾ ಇದ್ದೆ ಎಲ್ರಿಗೂ. ಕೃಷಿಯಲ್ಲಿ ಇವತ್ತು ತನ್ನ ಅನುಭವಗಳಲ್ಲಿ ಹೇಳುವಾಗ ಅಲ್ಲಿ ನಡೆದಂಥ ಘಟನೆಗಳು ಬೇರೆ, ಯಾವುದೋ ಒಂದು ಘಟನೆ ನಡೆಯಿತು. ಇದರ ಜೊತೆಗೆ ನಾನು ತೋಟಕ್ಕೆ ಬರುವಾಗ ಅವ್ರನ್ನ ನೆನೆಸ್ಕೊಳ್ಬೇಕು, ಇವತ್ತಿಲ್ಲ ಅವರು. ಕಟ್ಟಿಗೆಹಳ್ಳಿ ಮಠ ಅಂತ ಎಂಟಮಾಲಜಿಸ್ಟ್ ಅವರು, ನಾನು ಅವ್ರನ್ನ ಗೈಡಾಗಿ ಕರ್ಕೊಂಡಿದ್ದೆ ನಾನು ಈ ತೋಟಕ್ಕೆ. ಅವರು ಬಂದಾಗ ನನ್ನ ಸಾವಯವ ಮತ್ತು ಅವರು ರಾಸಾಯನಿಕ ಎರಡು ಕೃಷಿಗಳು ನನ್ನ ತೋಟದಲ್ಲಿ ಪ್ರಾರಂಭಿಕವಾಗಿ ಶುರುವಾದವು. ಪ್ರಯೋಗಕ್ಕೇನೆ ಶುರುವಾಯಿತು. ಆಯಿತು, ನಿಮ್ಮ ಇಷ್ಟದಂತೆ ನೀವು ಹೇಳಿ ಅದನ್ನು ನಾನು ಮಾಡ್ತೀನಿ, ನನ್ನ ಇಷ್ಟದಂಗೆ ನಾನು ಮಾಡ್ತೀನಿ ಸಾವಯವ ಕೃಷಿಯನ್ನು.
ಈ ಈ ಬೆಳೆಗಳನ್ನು ಬೆಳೆಯುವಂಥ ಸಮಯಗಳಲ್ಲಿ ಏನಾಗೋಯಿತು, ನನ್ನ ಒಂದು ಪ್ಲಾಟಿನಲ್ಲಿ ಬಾಳೆ ಸುಮಾರು ಏಲಕ್ಕಿ ಬಾಳೆ ಇಪ್ಪತ್ತ ಎಂಟು ಕೆ ಜಿ ಬಂದಿದೆ, ದೊಡ್ಡ ಸೈಜು, ಅಷ್ಟು ರಸಭರಿತವಾದಂಥದ್ದು ಬಂದಿದೆ. ಬೇರೆ ಗಿಡಗಳಲ್ಲಿ ಅಷ್ಟೊಂದು ಕಾಣಲಿಲ್ಲ. ಆವಾಗ ಯಾಕೆ ಇಲ್ಲಿ ನನಗೆ ಪ್ರತಿ ಒಂದನ್ನು ವ್ಯತ್ಯಾಸ ಆದಾಗ ಇಡೀ ರಾತ್ರಿ ಬದುಕಿನ ಉದ್ದಕ್ಕೂ ಇದೇ ಆಯಿತು. ಬರೀ ಮನಸ್ಸಿನಲ್ಲಿ ಚರ್ಚೆ, ಗೊಂದಲಗಳು, ಅದಕ್ಕೆ ಹುಡು ಉತ್ತರ ಹುಡುಕೋದು, ಯಾಕೆ ಇದೊಂದು ಬಂತು, ಇನ್ನು ಮಿಕ್ಕಿದ್ದು ಯಾಕೆ ಬರಲಿಲ್ಲ, ಒಂದೇ ಪ್ಲ್ಯಾಟು ಒಂದೇ ಪ್ಲಾಟಲ್ಲಿ ಈ ಗತಿ ಯಾಕೆ, ಈ ಪ್ರಶ್ನೆಯನ್ನು ನನಗೆ ತುಂಬ ಕಾಡ್ತಾ ಇತ್ತು. ಆವಾಗ ಈ ಇಪ್ಪತ್ತೆಂಟು ಕೆ ಜಿ ಬಂದಂಥ ಜಾಗದಲ್ಲಿ ಏನಾಗಿತ್ತು, ಇಲಿಗಳು ಹೋಗಿದ್ವು ಪೂರ್ತಿ. ಆ ಪ್ಲಾಟಲ್ಲಿ ಎಲ್ಲ ಇಲಿಗಳು ಸುತ್ತಾಡಿ ಎಲ್ಲ ಮಾಡಿ ಕುಣಿಸಿದ್ದು. ಆ ಎಲ್ಲೆಲ್ಲಿ ಸುತ್ತಾಡಿ ರಂಧ್ರಗಳನ್ನು ಮಾಡಿತ್ತೋ ಅಲ್ಲಿರುವಂಥ ಬಾಳೆ ಅತ್ಯುತ್ತಮವಾದಂಥ ಫಸಲು ಬಂತು. ಮತ್ತೆ ಹೊಸ ಪ್ರಯೋಗಕ್ಕೆ, ಬದುಕಿನ ಉದ್ದಕ್ಕೂ ಬರೀ ಪ್ರಯೋಗ ಮಾಡಿ ಮಾಡಿ ಬೇಸತ್ತು ಮಗ ಬೆಂಗಳೂರಿಗೆ ಹೋದ, ಇವ್ರ ಹತ್ರ ಆಗೋದಿಲ್ಲ, ಇದೇ ಮಾಡಿಕೊಂಡೇ ಇರಲಿ ಇವರು ಅಂತ. ಆದರೆ ನನಗೆ ಅಥೆಂಟಿಕ್ಕಾಗಿ ಏನಾದರೂ ಒಂದು ಆಗಬೇಕಲ್ವಾ ಬದುಕಲ್ಲಿ. ಅದು ಏನಾಯಿತು, ಇಲಿಗಳು ಯಾವಾಗ ಸುತ್ತಾಡಿದ್ವೋ ತುಂಬ ಏರಿಯೇಷನ್ ಆಯಿತು. ಬೇರಿಗೆ ಏರಿಯೇಷನ್ ಮುಖ್ಯ ಅನ್ನುವಂಥದ್ದು ಸಿದ್ಧಾಂತ ಮನವರಿಕೆ ಆಯಿತು, ಪ್ರಕೃತಿಯಿಂದ ತಿಳ್ಕೊಂಡದ್ದು ನಾನು. ಆ ಏರಿಯೇಷನ್ಗೆ ಹುಡುಕಾಡಬೇಕಾಯಿತು ಬದುಕು. ಮತ್ತೆ ಎಲ್ಲಿ ಏರಿಯೇಷನ್ ಇಲ್ಲ ಅಂತಂದರೆ ಗಿಡಗಳು ಸಂಪದ್ಭರಿತವಾಗಿ ಬೆಳೆಯೋದಿಲ್ಲ, ಅವಕ್ಕೆ ಗಾಳಿ ಬೇಕು, ಎಲ್ಲವೂ ಉಸಿರಾಟಕ್ಕೆ ಅದಕ್ಕೆ ಎಷ್ಟು ನಾವು ಕೊಡ್ತೀವೋ ಅಷ್ಟು ಸಂಪದ್ಭರಿತವಾಗಿ ಆ ಗಿಡಗಳು ಬೆಳೀತವೆ ಅನ್ನುವಂಥದ್ದು ಪ್ರಕೃತಿ ನನಗೆ ಕಲಿಸ್ಕೊಟ್ಟಂಥದ್ದು. ಅಷ್ಟು ಇಲಿಯಿಂದ ಬಂದದ್ದು. ಅದಕ್ಕಿನ್ನ ಪ್ರಯೋಗ ಮತ್ತೆ ಆ ಗಿಡಗಳ ಮಧ್ಯದಲ್ಲಿ ಏರಿಯೇಷನ್ ಮಾಡೋಣ, ಅದಕ್ಕೇನೋ ಒಂದು ಪೈಪ್ ಹಾಕೋಣ, ಅದಕ್ಕೊಂದು ಗಾಳಿ ಆಡೋದಕ್ಕೆ ಏನಾದ್ರು ಒಂದು ವ್ಯವಸ್ಥೆ ಮಾಡೋಣ. ಆದರೆ ಅದು ಸಾಮಾನ್ಯ ರೈತರಿಗೆ ಒಳಪಡುವಂಥದ್ದಲ್ಲ, ಅದು ಪ್ರಾಕೃತಿಕವಾಗಿ ಬೇರೆ ಇನ್ನೇನೋ ಹಾದಿಯನ್ನು ನಾವು ಹುಡುಕೊಳ್ಬೇಕಾಗತ್ತೆ ಅನ್ನುವಂಥದ್ದು ಯೋಚನೆ ಬಂತು. ಆ ಸಮಯದಲ್ಲಿ ಈ ಘಟನೆ ನಡೆದ ಮೇಲೆ ಅವ್ರ ಜೊತೆಲಿ ನನ್ನ ಪ್ರಯೋಗ ಶುರುವಾಯಿತು. ಅವ್ರು ಹೇಳ್ದಂಗೆ ಆಗ್ತಾ ಇರೋದು, ಡಿ ಎ ಪಿ ಹಾಕಿ, ಹತ್ತೊಂಬತ್ತು ಹಾಕಿ, ಹದಿನೈದು ಹಾಕಿ, ಅವ್ರೇನು ಹೇಳ್ತಾರೋ ಅದನ್ನು ಮಾಡ್ತಾ ಬಂದೆ ನಾನು. ಒಂದು ಕಡೆ ಕೆಮಿಕಲ್ ಫಾರ್ಮಿಂಗು, ಒಂದು ಕಡೆ ಆರ್ಗ್ಯಾನಿಕ್ ಫಾರ್ಮಿಂಗು, ಸಾವಯವ ಕೃಷಿ. ನನ್ನ ಸಾವಯವ ಕೃಷಿಯಲ್ಲಿ ಎಲ್ಲ ಥರದ ಹಿಂಡಿಗಳು. ಅದಕ್ಕೆ ಅದಕ್ಕೆ ಆವತ್ತಿನ ಕಾಲಕ್ಕೆ ಇಲ್ಲಿಗೆ ಭಾಳ ಕಷ್ಟ ಆಯಿತು. ನಾನು ಒಂದು ಸಾಮಾನನ್ನು ತರಬೇಕಾದ್ರೆ ತೋಟಕ್ಕೆ ತುಂಬ ಶ್ರಮ ಆಗಿದೆ ಬದುಕಿನ ಉದ್ದಕ್ಕೂ. ಒಂದೊಂದು ಸರಿ ಬೇಸರ ಆಗೋದು, ಬಂಡೆಗೆ ಕಲ್ಲು ಹೊರ್ತಾ ಇದ್ದೀನ ಅನ್ನೋ ಅಂತ ಅನ್ನೋದು ಮನಸ್ಸು. ಆದರೂ ಅದು ಮನಸ್ಸು ಬಿಡ್ತಿರ್ಲಿಲ್ಲ, ನೋಡೇ ಬಿಡೋಣ ಅಂಥೇಳಿ ಮಾಡ್ತಿದ್ವಿ. ಒಂದು ಗೊಬ್ಬರದಲ್ಲಿ ಎಲ್ಲ ಥರದ ಹಿಂಡಿಗಳನ್ನು ಹಾಕ್ತಾಯಿದ್ವಿ. ರಾಕ್ ಫಾಸ್ಫೇಟು ಬೆಂಗಳೂರಿಂದ ಹೊತ್ಕೊಂಡ್ಬರ್ತಾಯಿದ್ವಿ. Rock phosphate, bone meal, fish meal, ಎಷ್ಟು ಪದಾರ್ಥಗಳು ಹುಡಿಕೊಂಡು ಹೋದಾಗ ಆರ್ಗ್ಯಾನಿಕಲಿ ಪ್ರಾಕೃತಿಕವಾಗಿ ಸಿಗುವಂಥದ್ದು ಏನಿದೆಯೋ ಎಲ್ಲವನ್ನು ಸಂಗ್ರಹಿಸ್ಕೊಳ್ತಾ ಇದ್ದೆ. ಅದರಲ್ಲಿರೋ ನ್ಯೂಟ್ರಿಷನ್ಗಳನ್ನು ಹುಡುಕ್ತಾ ಇದ್ದೆ, ಅದಕ್ಕೊಂದು ಚಾರ್ಟ್ ತಗೊಳ್ತಾ ಇದ್ದೆ. ಅದು ಎಲ್ಲಿದೆ, ಯಾರು ಅಧ್ಯಯನ ಮಾಡಿದ್ದಾರೆ, ಎಲ್ಲಿ ಯೂನಿವರ್ಸಿಟಿಲಿ ಹೇಳಿದ್ದಾರೆ, ಸರಿ ರಾಕ್ ಫಾಸ್ಫೇಟಲ್ಲಿ ಎಷ್ಟು ಪರ್ಸೆಂಟ್ ಇದೆ, ಫಾಸ್ಫೇಟ್ ಎಷ್ಟಿದೆ, ಹೀಗೆ ಪ್ರತಿಯೊಂದನ್ನು ಫಿಶ್ ಮೀಲು, ಬೋನ್ ಮೀಲು ಎಲ್ಲವನ್ನೂ ಅಧ್ಯಯನ ಮಾಡೋದು, ಅದರ ಅದರ ಸಂಗ್ರಹಣೆ ಮಾಡ್ಕೊಳ್ಳೋದು. ಅದು ಸಂಗ್ರಹಣೆ ಮಾಡಿಕೊಂಡು ಆ ರೀತಿಯಾದಂಥ ಗೊಬ್ಬರಗಳನ್ನು ಕೊಟ್ಕೊಂಡು ಬಂದೆ. ಕೊಟ್ಕೊಂಡು ಬಂದಾಗ ಸುಮಾರು ಗಿಡ ನಾವು ನಾಟಿ ಮಾಡಿ ಎರಡೂ ನಾಟಿ ಮಾಡಾದ ಮೇಲೆ ಸುಮಾರು ಎಂಟು ಒಂಬತ್ತು ತಿಂಗಳೊತ್ತಿಗೆ ನನ್ನಲ್ಲಿ ಆ ಮೂಸುಗಳನ್ನು ಒಡೆಯೋಕ್ಕೆ ಶುರುವಾಗ್ತು. ಬಾಳೆಯ ಗೊನೆಗಳು ಬಿಡೋದಕ್ಕೆ ಪ್ರಾರಂಭ ಆಗಿತ್ತು. ರಾಸಾಯನಿಕದಲ್ಲಿ ಆಗಿರಲಿಲ್ಲ. ರಾಸಾಯನಿಕದಲ್ಲಿ ಏನು ಸಮಸ್ಯೆ ಆಯಿತು, ಅವರು ಪ್ರತಿ ಸರಿ ಬೇರನ್ನು ಕೆದಕೋದು, ಸುತ್ತು ಗೊಬ್ಬರ ಹಾಕೋದು, ಮಣ್ಣು ಮುಚ್ಚೋದು, ಇದು ಅವ್ರದ್ದು. ನಂದು ನಾನೇನೂ ಮಾಡ್ತಿರ್ಲಿಲ್ಲ, ಸುತ್ತು ಗೊಬ್ಬರ ಹಾಕ್ತಾನೆ ಇರ್ತಿದ್ದೆ. ನಾನು ನಾನು ಗೊಬ್ಬರ ಹಾಕ್ತಿದ್ದೆ, ಆದರೆ ಬೇರಿಗೆ ವ್ಯತ್ಯಾಸ ಮಾಡ್ತಾ ಇರಲಿಲ್ಲ. ಡಿಸ್ಟರ್ಬ್ ಮಾಡದೆ ಹಾಗೇ ಗೊಬ್ಬರ ಉಯ್ಕೊಂಡು ಬರ್ತಿದ್ದೆ. ಅದು ಸಂಪತ್ಭರಿತವಾಗಿ ಬಂತು. ಅನಂತರ ಅವ್ರಿಗೂ ನನಗೂ ತುಂಬ ಚರ್ಚೆ ಆಯಿತು. ಯಾಕೆಂದರೆ ಅವರ ವಿದ್ಯಾರ್ಥಿಗಳೇ ಇವಾಗ ಎಷ್ಟೋ ಯೂನಿವರ್ಸಿಟಿ ಒಳಗಡೆ ವೈಸ್ ಚಾನ್ಸಲರ್ ಆಗಿ ರಿಟೈರ್ಡ್ ಆಗಿದ್ದಾರೆ. ಹಂಗಾಗಿ ಆಮೇಲೆ ಅವ್ರಿಗೂ ನನಗೂ ತುಂಬ ಚರ್ಚೆ ಆಯಿತು. ಇಲ್ಲ ನೀವೇನೋ ಮಾಡಿದ್ರ ಅಂದರು. ಸರ್ ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ, ಒಂದೇ ಭೂಮಿ ಒಂದೇ ಅಲ್ವಾ, ಏನು ಮಾಡೋಕ್ಕೆ ಸಾಧ್ಯ, ನಾನು ನಿಮ್ಮ ಪ್ರಯೋಗ ಅದು ಮಾಡಿದ್ದೀನಿ, ಇಲ್ಲಿ ಮಾಡಿದ್ದೀನಿ. ಅವ್ರ ಜೊತೆಗೆ ಹೇಳಿದೆ, ಒಂದು ಸುದೀರ್ಘವಾದ ಚರ್ಚೆ ನಡೀತು. ನಾನು ಹೇಳಿದೆ ನೋಡಿ, ಒಂದು ಅವ್ರಿಗೊಂದು ಎಕ್ಸಾಂಪಲ್ ಕೊಟ್ಟೆ. ಎರಡು ಗಾಡಿಗಳು ಹೋಗ್ತಾ ಇದೆ, ಒಂದು ಗಾಡಿಗೆ ಹಂಪಿದೆ, ಇನ್ನೊಂದು ಗಾಡಿಗೆ ಹಂಪಿಲ್ಲ. ಗಾಡಿ ಅದು ಸಲೀಸಾಗಿ ಹೋಯ್ತು. ನಿಮ್ಮ ಹಂಪು ಬಂದು ಗಾಡಿಗೆ ಏನಾಗ್ತೀರಿ, ಬ್ರೇಕ್ ಹಾಕಿದ್ರಿ ನೀವು, ಬ್ರೇಕ್ ಹಾಕಿ ಮತ್ತೆ ಗೇರ್ ಹಾಕಿ ನೀವು ಮುಂದಕ್ಕೆ ಬರೋದ್ರೊಳಗೆ ತುಂಬ ಡಿಸ್ಟೆನ್ಸು ನಾನು ಹೊರಟೋಗಿದ್ದೆ ಮುಂದಕ್ಕೆ. ಇಷ್ಟೇ ವ್ಯತ್ಯಾಸ. ನೀವು ಇಲ್ಲಿ ಕಡಿದು ಕಡಿದು ಬೇರನ್ನು ಪ್ರತಿ ತಿಂಗಳು ನೀವು ಗೊಬ್ಬರ ಕೊಟ್ಕೊಂಡು ಬಂದರೆ ಅದರ ಬೆಳವಣಿಗೆ, ಅದರ ಶಕ್ತಿ ಸಾಮರ್ಥ್ಯಗಳೆಲ್ಲ ಬೇರು ಹೊರಡೋದಕ್ಕೆ ಆಗೋಯ್ತು. ಬೇರಿನ ಅದರ ಸಂಪತ್ತು ಭರಿತವಾದಂಥ ಆಹಾರವನ್ನು ಗೊನೆಗೆ ಕೊಡೋದಕ್ಕೆ ಸಾಧ್ಯ ಆಗಲಿಲ್ಲ ಅದು ಕೈನಲ್ಲಿ. ನಂದು ಏನೂ ಇಲ್ಲ, ಉದ್ದಕ್ಕೆ ಬೆಳೀತಾ ಹೋಯಿತು. ನನಗೆ ಎಷ್ಟು ಸಿಗುತ್ತೋ ಅದಕ್ಕೆ ಎಲ್ಲೆಲ್ಲಿ ಸಿಗುತ್ತೋ ಆಹಾರ ತಗೊಂಡು ಬೆಳೀತಾ ಹೋಯಿತು, ಬೇಗ ಬಂತು. ಹಾಗಾಗಿ ನನ್ನ ಗೊನೆಗಳು ಬರೋದಕ್ಕೆ ಈ ಕಾರಣ ಅಂತ ಹೇಳಿದೆ. ಅನಂತರ ಅವರು ತುಂಬ ಆಳವಾದ ಅಧ್ಯಯನವನ್ನು ಮಾಡಿ ಬೇಕಾದಷ್ಟು ಪುಸ್ತಕಗಳನ್ನು ಬರೆದಿದ್ದಾರೆ. ಸಾವಯವ ಕೃಷಿಗೆ ಯೂನಿವರ್ಸಿಟಿಗೆ ಆಗುವಂಥ ಗ್ರಂಥಗಳನ್ನು ಬರೆದಿದ್ದಾರೆ. ಅದನ್ನು ಸ್ವಪ್ನ ಬುಕ್ನಲ್ಲಿ ಅವರು ಬಿಡುಗಡೆಗೊಳಿಸಿದ್ದಾರೆ. ಅದನ್ನು ಸುಮಾರು ಜನ, ಒಬ್ಬ ಹೈಕೋರ್ಟ್ ಜಡ್ಜ್ ಸಹಿತ ಇದನ್ನು ಬಿಡುಗಡೆಗೊಳಿಸಿದ್ರು. ಅದನ್ನು ತುಂಬ ಪುಸ್ತಕಗಳನ್ನು ಅನಂತರ ಭಾಳ ಪುಸ್ತಕಗಳನ್ನು ಬರೆದ್ರು ಅವರು. ಆಮೇಲೆ ಅವರು ಪೂರ್ಣವಾಗಿ ಸಾವಯವಕ್ಕೆ ಮರಳಿ ಮರಳಿದ್ರು. ಅದನ್ನು ಅಧ್ಯಯನನೂ ಮಾಡ್ತಾ ಬಂದರು, ಎಲ್ರಿಗೂ ಹೇಳೋಕ್ಕೆ ಶುರು ಮಾಡಿದ್ರು. ಆ ಥರದ ಒಂದು ಪ್ರಯೋಗ ಆಯಿತು ಬದುಕಿನ ಉದ್ದಕ್ಕೂ ಬಂದಾಗ.